ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಇದೊಂದು TATA Ace H T ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
అవునಣ್ಣ.
ಎಷ್ಟು ಮಾಡಲು?
ಎರಡು ಸಾವಿರದ ಹತ್ತೊಂಬತ್ತು.
ಓನರ್ ಎಷ್ಟಾಗಿದ್ರು?
ಓನರು ನಾನು ಸೆಕೆಂಡ್ ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟ್ಸು ಎಫ್ ಎಫ್ ಸಿ ಹದಿನಾಲ್ಕು ತಿಂಗಳಿದೆ, ಮತ್ತು ಟ್ಯಾಕ್ಸು ಲೈಫ್ ಟೈಮ್ ಟ್ಯಾಕ್ಸ್ ಇದೆ, ಇನ್ಸೂರೆನ್ಸ್ ಎಕ್ಸ್ಪೈರ್ ಆಗಿದೆ ಇದೇ ಇದೇ ತಿಂಗಳಲ್ಲಿ.
ಹಾಂ ಹಾಂ ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಸರ್, ಕೇಳಿಸ್ತಾ ಇಲ್ಲ, ಸ್ವಲ್ಪ ಜೋರಾಗಿ ಮಾತಾಡ್ತೀರಾ?
ಅದಲ್ಲ, ಮಾಡಿಸ್ಕೊಡ್ತೀರಾ ಹಂಗೆ ಕೊಡ್ತೀರಾ ಅಂತ ಡಾಕ್ಯುಮೆಂಟ್?
ಹಾಂ.
ಮಾಡಿಸ್ಕೊಡ್ತೀರಾ ಹಂಗೆ ಕೊಡ್ತೀರಾ ಅಲ್ಲ ಡಾಕ್ಯುಮೆಂಟ್ಸು ಗಾಡಿದು?
ಯಾವ ಮಾಡಿಸ್ಕೊಡ್ಬೇಕಂದ್ರೆ ನಾನೇ ಮಾಡಿಸ್ಕೊಳ್ತೀನಿ, ಇಲ್ಲ ಅವರೇ ಬೇಕಾದರೆ ಅವರೇ ಕಟ್ಕೊಳ್ಳಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಗಾಡಿ ರನ್ನಿಂಗಾ?
ಹಾಂ.
ಒಂದು ಹದಿನಾರು ಆಗಿದೆ ಸರ್ ಅದು.
ಟೈರ್ಗಳೆಲ್ಲ ಚೆನ್ನಾಗಿದೆ, ಟೈರ್ ಇಂಜಿನ್ ಎಲ್ಲ?
ಸರ್, ವಾಯ್ಸ್ ಕ್ಲಿಯರ್ ಇಲ್ಲ ನಿಮ್ಮದು.
ನಿಮ್ಮದೇ ನೆಟ್ವರ್ಕ್ ನೆಟ್ವರ್ಕ್ ಪ್ರಾಬ್ಲಮ್ ಇರ್ಬೇಕಣ್ಣ. ಹಲೋ.
ಹಲೋ.
ಗಾಡಿ ಕಂಡೀಷನ್ ಚೆನ್ನಾಗಿದೆ ಅದು?
Hello.
Hello.
Sir, voice clear ಇಲ್ಲ ಅಣ್ಣ.
ನೆಟ್ವರ್ಕ್ ಇಲ್ಲ ಅಣ್ಣ ಇಲ್ಲಿ. ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ? ಹಲೋ.
ಹಲೋ.
ರೇಟ್ ಎಷ್ಟು ಹೇಳ್ತಿದ್ದೀರಾ ಗಾಡಿಗೆ ಇದು?
ಸರ್, ವಾಯ್ಸ್ ಬ್ರೇಕ್ ಆಗ್ತಿದೆ ನೋಡಿ ನಿಮ್ಮದು.
ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ ಇದೆ ಇಲ್ಲಿ. ಲೊಕೇಶನ್ ಎಲ್ಲೈತೆ ಗಾಡಿ ಇದು?
ಲೊಕೇಶನ್ನು ಇದು ಕೋಲಾರ ಡಿಸ್ಟಿಕ್ ಬರುತ್ತೆ, ಶ್ರೀನಿವಾಸಪುರ ತಾಲೂಕು ಅಂತ.
ರೇಟ್ ಎಷ್ಟು ಹೇಳ್ತಿದ್ದೀರಾ?
ಹಾಂ.
ರೇಟ್ ಅಮೌಂಟು ಗಾಡಿಗೆ?
ಸರ್, ವಾಯ್ಸ್ ಕ್ಲಿಯರ್ ಇಲ್ಲ ನೋಡಿ ನಿಮ್ಮದು, ಕೇಳಿಸ್ತಾ ಇಲ್ಲ ಸರಿಯಾಗಿ.
ರೇಟ್ ಎಷ್ಟು ಹೇಳ್ತಿದ್ದೀರಾ ಗಾಡಿಗೆ ಅಮೌಂಟು?
ಹಾಂ.
ಗಾಡಿ ಪ್ರೈಸ್ ಎಷ್ಟು ಹೇಳ್ತಿದ್ದೀರಾ ಅಂದೆ.
ಸರ್, ನಾನೇ ಮಾಡ್ತೀನಿ, ಒಂದು ನಿಮಿಷ. ವಾಯ್ಸು ಕಟ್ ಆಗ್ತಾಯಿದೆ, ನಾನೇ ಈ ಕಡೆಯಿಂದ ಮಾಡ್ತೀನಿ.
ಇದು ಗಾಡಿ ರೇಟ್ ಎಷ್ಟು ಹೇಳ್ತಿದ್ದೀರಾ?
ಗಾಡಿ ಮೂರು ತೊಂಬತ್ತು ಹೇಳ್ತಾ ಇದ್ದೀನಿ ಸರ್ ನಾನು.
ಮೂರು ತೊಂಬತ್ತು ಹೇಳ್ತಿದ್ದೀರಾ?
ಹಾಂ, ಮೂರು ತೊಂಬತ್ತು ಹೇಳ್ತಾ ಇದ್ದೀನಿ. ಗಾಡಿ ಬಂದು ಚೆಕ್ ಮಾಡಲಿ.
ಹ್ಞೂ
ಒಂದು ಐದು ಸಾವಿರ ಹತ್ತು ಸಾವಿರ ಕಮ್ಮಿ ಮಾಡಿಕೊಡೋದಾಗತ್ತೆ.
ಹ್ಞೂ ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ, ಸರಿ ಸರ್, ಆಯಿತು.
Thank you.